ನಾನು 25 ವರ್ಷದಿಂದ ಬಂದು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಹಾಸ್ಪಿಟ್ಲಿಂದ ಏನು ಪ್ರಯೋಜನ ಆಗಲಿಲ್ಲ. ಅದಕ್ಕೋಸ್ಕರವಾಗಿ ತಾಯಿಯ ಸನ್ನಿಧಿ ತಡೆ ಪೂಜೆ ಅಂತೇಳಿ ಒಂದು ಪೂಜೆ ಮಾಡಿಸ್ತಾ ಇದ್ದೀನಿ. ನನ್ನ ಆರೋಗ್ಯ ಸಮಸ್ಯೆ, ವ್ಯವಹಾರ ಎಲ್ಲಗಳು ಸರಿಯಾಗಲಿ ಅಂತೇಳ್ಬಿಟ್ಟು ತಾಯಿನ ಬೇಡ್ಕೋತಾ ಇದ್ದೀನಿ. ಇದರಿಂದ ಸುಮಾರು ಸರಿ ಮಾಡಿಸ್ಕೊಂಡು ಹೋಗಿದ್ದೀನಿ, ಪರಿಹಾರ ಆಗಿದೆ. ಈಗಲೂ ಸಹ ಅದಕ್ಕೋಸ್ಕರವಾಗಿ
ಹೆಂಗನ್ಸುತ್ತೆ ನಿಮಗೆ ತಡೆ ಪೂಜೆ ಆಗಿದ ತಕ್ಷಣ ಹೆಂಗನ್ಸುತ್ತೆ ನಿಮಗೆ?
ತುಂಬಾ ಪವರ್ಫುಲ್ಲು.
ಹ್ಞೂ
ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾಳೆ. ಎಷ್ಟೇ ಕ್ರಿಟಿಕಲ್ ಆಗಿದ್ರೂ ವ್ಯವಹಾರ ಆಗಲಿ, ಆರೋಗ್ಯ ಆಗಲಿ, ಎಲ್ಲವೂ 24 ಅವರ್ಸಲ್ಲಿ ತಾಯಿ ಬಿಡುಗಡೆ ಮಾಡಿಕೊಡ್ತಾಳೆ. ಸರ್ವಕ್ಕೂ ಎಲ್ಲ ಒಂಥರ ವೈದ್ಯೆಯಾಗಿ ನಿರ್ವಹಿಸ್ತಾಳೆ. ತಾಯಿ ತುಂಬ ಪವರ್ಫುಲ್ಲಾಗಿ ವ್ಯವಹಾರ ಮಾಡ್ತಾಳೆ.
ಹ್ಞೂ ಮಾತಂಗಿ ಅಮ್ಮನ ಬಗ್ಗೆ ಮಾತಾಡಬೇಕಂದ್ರೆ ಒಂದೆರಡು ಮಾತಲ್ಲಿ ಏನು ಹೇಳ್ತೀರಾ?
ಬೇಡ್ಕೊಂಡಿದ್ದೀನಿ. ರಾಜಮಾತಾ ಮಾತಂಗಿ ದೇವಿಯ ದಶಮಹಾಕಾಳಿಯರಲ್ಲಿ 9 ಅವತಾರಗಳಲ್ಲಿ ucchista chandalini ಅಂತ ಹೇಳ್ಬಿಟ್ಟು ಇಲ್ಲಿ ನೆಲೆಸಿರುವಂಥದ್ದು.
ಹ್ಞೂ.
ಸರ್ವವನ್ನು ನಿವಾರಣೆ ಮಾಡುವಂಥದ್ದು. ಯಾರು ಉಚ್ಚಂಗಿ ಅಮ್ಮ ಆಜ್ಞೆಯ ಮೇರೆಗೆ ಸರ್ವವನ್ನು ನಿವಾರಣೆ ಮಾಡುವಂಥ ತಾಯಿ ಇವಳು. ಅದಕ್ಕೋಸ್ಕರವಾಗಿ ಈ ತಾಯಿ ತುಂಬ ಪವರ್ಫುಲ್ಲು. ಎಂಥ ಕುಷ್ಠರೋಗ ಇರಲಿ ತಾಯಿ ನಿವಾರಣೆ ಮಾಡ್ತಾಳೆ. ಹಾಗಾಗಿ ತಾಯಿಗೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡ್ತಾಳೆ.
ಹೇಳಿ, ನಾನು ಮನೆ ದೇವ್ರು ನೆನೆಸ್ಕರಿ, ಕುಲದೇವತೆ ದೇವ್ರು ನೆನೆಸ್ಕರಿ, ನಾನು ಹೇಳ್ಕೊಂಡು ಕೊಟ್ಟಂಗೆ ಹೇಳ್ತಾ ಹೋಗ್ತಾರೆ. ಹೇಳಿ. ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಉದ್ಧರಿಸಮ್ಮ, ಶ್ರೀ ಆದಿಶಕ್ತಿ mathangi Devi ಉದ್ಧರಿಸಮ್ಮ, ನಿಮ್ಮ ಸನ್ನಿಧ ಮುಂದೆ ಮನಸ್ಸಿನಲ್ಲಿ ಪ್ರಾರ್ಥನೆ ಏನೆಂದರೆ ದೃಷ್ಟಿ ದೋಷ ಸಮಸ್ಯೆಗಳು 108 ಸಮಸ್ಯೆಗಳು ಹಾಗೂ ವಾಮಾಚಾರ ದೃಷ್ಟಿ ಗ್ರಹ ಪೀಡೆ ಪಿಶಾಚಿಗಳು ಏನೇ ಇದನ್ನು ಸಹ ಸಂಪೂರ್ಣವಾಗಿ ಬಿಡುಗಡೆಯನ್ನು ಮಾಡಿ ಕೊಡಬೇಕು ಅಂತ ಕೋರುತ್ತೇನೆ.
ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಉದ್ಧರಿಸಮ್ಮ, ಶ್ರೀ ಆದಿಶಕ್ತಿ Mathangi Devi ಉದ್ಧರಿಸಮ್ಮ. ಸನ್ನಿಧ ಮುಂದೆ ಮನಸ್ಸಿನಲ್ಲಿ ಪ್ರಾರ್ಥನೆ ಏನೆಂದರೆ ದೃಷ್ಟಿ ದೋಷ ಸಮಸ್ಯೆಗಳು 108 ಸಮಸ್ಯೆಗಳು ಹಾಗೂ ವಾಮಾಚಾರ ದೃಷ್ಟಿ ಗ್ರಹ ಪೀಡೆ ಪಿಶಾಚಿಗಳು ಏನೇ ಇದ್ರೂ ಸಹ ಸಂಪೂರ್ಣವಾಗಿ ಬಿಡುಗಡೆಗೊಂಡು ಮಾಡಿ ಕೊಡಬೇಕೆಂತ ಕೋರುತ್ತೇನೆ.
ಹಾಗೂ ನಮಗೆ ನೆಮ್ಮದಿ, ಶಾಂತಿ, ಸಂತೋಷ, ಆರೋಗ್ಯ, ಹಣ, ಅಧಿಕಾರ, ಲಾಭ ಕೊಟ್ಟು ನಮ್ಮ ಜೀವನದಲ್ಲಿ ಉದ್ಧಾರ ಮಾಡಿ ಕೊಡಬೇಕು ಅಂತ ಮನಸ್ಪೂರ್ವಕವಾಗಿ ಕೋರುತ್ತೇನೆ.
ಹಾಗೂ ನಮಗೆ ನೆಮ್ಮದಿ, ಶಾಂತಿ, ಸಂತೋಷ, ಆರೋಗ್ಯ, ಹಣ, ಅಧಿಕಾರ, ಲಾಭ ಕೊಟ್ಟು ನಮ್ಮ ಜೀವನದಲ್ಲಿ ಉದ್ಧಾರ ಮಾಡಿ ಕೊಡಬೇಕಂತ ಮನಸ್ಪೂರ್ವಕವಾಗಿ ಕೋರುತ್ತೇನೆ.
ಹಾಗೂ ನಮ್ಮಿಂದ ಗೊತ್ತಿಲ್ದೂನು ಗೊತ್ತಿಲ್ದೂನು ತಪ್ಪು ಅಪ್ಪು ಏನಾರ ಆಗಿದ್ದೂ ಸಹ ಸಮಯವನ್ನು ಕೋರುತ್ತೇನೆ.
ಹಾಗೂ ನಮ್ಮಿಂದ ಗೊತ್ತಿಲ್ಲದೇನೋ ತಪ್ಪು ಅಪ್ಪು ಏನನ ಆಗಿದ್ರೂ ಸಹ ಸಮಯವನ್ನು ಕೋರುತ್ತೇನೆ.
ಎಲ್ಲ ಸರ್ವ ದೋಷಗಳು ಬಿಗಡೆವನ್ನು ಮಾಡಿ ಕೊಡಬೇಕು ಅಂತ ಮನಸ್ಪೂರ್ವಕವಾಗಿ ನಿನ್ನ ಮಡ್ಲಿಗೆ ಒಪ್ಪಿಸುತ್ತೇನೆ.
ಎಲ್ಲ ಸರ್ವ ದೋಷಗಳು ಬಿಡುಗಡೆಗೊಂಡು ಮಾಡಿ ಕೊಡಬೇಕಂತ ಮನಸ್ಪೂರ್ವಕವಾಗಿ ನಿನ್ನ ಮಡ್ಲಿಗೆ ಒಪ್ಪಿಸುತ್ತೇನೆ.
Mathangi Devi ಅಂದರೆ ಕಾಳಿಯ ಒಂದು ರೂಪವೇ ಈ ತಾಯಿ. ಈ ತಾಯಿಯ ಮುಂದೆ ನಿಂತು ತಡೆ ಹೊಡೆಸಿಕೊಂಡರೆ ಗ್ರಹಬಾಧೆ, ಪೀಡೆ, ಪಿಶಾಚಿ, ಮಾಟ ಮಂತ್ರ, ವಾಮಾಚಾರ, ವ್ಯವಹಾರ, ದೃಷ್ಟಿದೋಷ ಹಾಗೂ ಆರೋಗ್ಯದ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ ಈ ಕ್ಷೇತ್ರದಲ್ಲಿ. ಈ ದೇವಸ್ಥಾನ ಇರೋದು ಬೆಂಗಳೂರಿನಲ್ಲಿ. ಶ್ರೀ ಪವಿತ್ರ ಕ್ಷೇತ್ರ Shri Rajamata Uchangi Devi, pipeline road, Mallasandra, T Dasarahalli, Bengaluru.
ಹೋಯ್ತು, ಬಿಟ್ಟೋಯ್ತು, ದೂರವಾಯ್ತು, ಅರಿತು, ಬಿಗಡೆ ಆಯ್ತು, ಸಂಪೂರ್ಣವಾಗಿ ಬಿಗಡೆ ಆಯ್ತು.
ಹೋಯ್ತು, ಬಿಟ್ಟೋಯ್ತು, ದೂರವಾಯ್ತು, ಅರಿತು, ಬಿಡುಗಡೆ ಆಯಿತು, ಸಂಪೂರ್ಣವಾಗಿ ಬಿಡುಗಡೆ.
ನನ್ನ ಮುಂಚಿನ ಪರಿಸ್ಥಿತಿ ನೋಡಿದಾಗ ನಾನು ಯಾರ ಹತ್ರ ಹೇಳ್ಕೊಳಕ್ಕಾಗದೇ ಇರೋಷ್ಟು ನೋವಲ್ಲಿದ್ದೆ. ಆದರೆ ಇಲ್ಲಿ ಬಂದು ಒಂದು ನನ್ನ ಕಷ್ಟಗಳು ಹೇಳ್ಕೊಂಡಾಗ ಒಂದು ಪೂಜೆ ಅಂತ ಹೇಳಿದ್ರು, ಒಂದು ತಡೆ ಅಂತ ಹೇಳಿದ್ರು. ಆ ತಡೆ ಹೊಡೆಸು, ನಿನ್ನ ಕರ್ಮಗಳೆಲ್ಲ ಕಳೆಯುತ್ತೆ, ಆವಾಗ ನಿನಗೆ ದಾರಿ ಸಿಗುತ್ತೆ ಅಂತಂದರು. ಅದೇ ರೀತಿ ನಾನು ನಂಬಿ ಪೂಜೆ ಮಾಡಿಸಿದಾಗ ಆವಾಗ ಒಂದು ಧೈರ್ಯ, ಒಂದು ನಂಬಿಕೆ ಅನ್ನೋದು ಬಂದೈತೆ. ಇನ್ನು ದಾರಿ ಆಗುತ್ತೆ ಅಂತ ಮುಂದೆ ನಾನು ಆ ತಾಯಿ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಹಾಗೂ ಗುರುಗಳಾದ ಉದಯ್ ಅವರು ನಮಗೆ ನಂಬಿಕೆ ಕೊಟ್ಟಾದ್ಮೇಲಿಂದ ಸ್ವಲ್ಪ ಧೈರ್ಯ ಆಯಿತು.
ಕವಿರತ್ನ ಕಾಳಿದಾಸ ಚಲನಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಡಿದು ಮಾತಂಗಿ ದೇವಿಯ ಬಗ್ಗೆ ಅಮ್ಮನವರನ್ನ ಹಾಡಿ ಹೊಗಳಿದ್ದಾರೆ ಆ ಚಲನಚಿತ್ರದಲ್ಲಿ. ಸ್ನೇಹಿತರೆ, ಅಷ್ಟೊಂದು ಮಹಿಮೆ ಉಳ್ಳ ಮಾತಂಗಿ ದೇವಿ ಅಮ್ಮನವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಮತ್ತು ಮಾತಂಗಿ ದೇವಿಯ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.